ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಈಗ ಮತ್ತೆ ಸ್ಕಾಲರ್ಶಿಪ್ ಕೊಡುವಂತಹ ಕೆಲಸವನ್ನು ಈಗ ಮಾಡಬೇಕು ಅಂತ ಹೊರಟಿದ್ದೀವಿ. ಈಗ ಏನು ಹಿಂದಿನ ವರ್ಷ ಸಹ ತಾವೆಲ್ಲ
ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅರ್ಜಿ ಆಹ್ವಾನ. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳು ಅತ್ಯಂತ ಹಿಂದುಳಿದ ಸಮುದಾಯಗಳಾಗಿದ್ದು, ಅವರಲ್ಲಿನ ಮಕ್ಕಳ ವಿದ್ಯಾಭ್ಯಾಸ ಪ್ರೋತ್ಸಾಹಕ್ಕೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಳ್ಳಾಪುರ ಮತ್ತು ಮಂಚೇನಹಳ್ಳಿ ತಾಲೂಕಾ ವ್ಯಾಪ್ತಿಯ ಮಕ್ಕಳಿಗೆ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷ ಕೊಡುತ್ತಾ ಬರುತ್ತಿದ್ದು, ಈ ಬಾರಿಯೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ಅರವತ್ತು ಹಾಗೂ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಜೂನ್ ಹದಿನೈದರಂದು ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಮೆರಿಟ್ ಸ್ಕಾಲರ್ಶಿಪ್ ವಿತರಿಸಲಾಗುವುದು. ಇದೇ ತಿಂಗಳ ಮೂವತ್ತರೊಳಗೆ ಪೋಷಕರು ವಾಪಸಂದ್ರದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಕಚೇರಿಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳಬಹುದು ಎಂದು ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಕರೆ ನೀಡಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದ ಹಿ ಅತ್ಯಂತ ಹಿಂದುಳಿದ ಜನಾಂಗವಾಗಿದೆ. ಅವರ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು ಎನ್ನುವ ದೃಷ್ಟಿಯಿಂದ ಪ್ರತಿ ವರ್ಷ ಮೆರಿಟ್ ಸ್ಕಾಲರ್ಶಿಪ್ ಕೊಡುತ್ತಿದ್ದು, ಈ ವರ್ಷವೂ ಜೂನ್ ಹದಿನೈದಕ್ಕೆ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ವಿದ್ಯಾರ್ಥಿ ವೇತನ ನಗದು ರೂಪದಲ್ಲಿ ನೀಡಲಾಗುವುದು. ಹತ್ತನೇ ತರಗತಿ ಮತ್ತು ಪಿಯುಸಿಯಲ್ಲಿ ಶೇಕಡ ಅರವತ್ತು ಅಂಕ ಪಡೆದ ಮಕ್ಕಳಿಗೆ ಐದು ಸಾವಿರ ರೂಪಾಯಿ, ಶೇಕಡ ತೊಂಬತ್ತು ಅಂಕ ಪಡೆದ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ನಗದು ನೀಡಲಾಗುವುದು. ಎರಡೂ ತಾಲೂಕಿನಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೋ ಅವರೆಲ್ಲರೂ ಅವರ ಜಾತಿ ಪ್ರಮಾಣ ಪತ್ರ ಹಾಗೂ ಅಂಕಪಟ್ಟಿ ಮತ್ತು ಆಧಾರ್ ಕಾರ್ಡನ್ನು ತಂದು ನಮ್ಮ ಕಚೇರಿಯಲ್ಲಿ ನೋಂದಾಯಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಈಗ ನಮ್ಮ ದಲಿತ ಮಕ್ಕಳು ಏನಿದ್ದಾರೆ, ಹತ್ತನೇ ತರಗತಿ ಮತ್ತು ಸೆಕೆಂಡ್ ಪಿ ಯು ಸಿ ಪಾಸಾಗೋಂಥ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ಪು ಹಿಂದಿನ ಸಲ ಹಿಂದಿನ ವರ್ಷ ಸಹ ಕೊಟ್ಟಿದ್ವಿ. ಅದೇ ರೀತಿ ಈಗ ಮತ್ತೆ ಸ್ಕಾಲರ್ಶಿಪ್ ಕೊಡುವಂತಹ ಕೆಲಸವನ್ನು ಈಗ ಮಾಡಬೇಕು ಅಂತ ಹೊರಟಿದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಮುಂದಿನ ತಿಂಗಳ ಜೂನ್ ಅಂದರೆ ಹದಿನೈದನೇ ತಾರೀಕು ಚ ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಬರುತ್ತೆ. ಒಂದಷ್ಟು ಗಣ್ಯರು ಸಹ ಸೇರ್ತಾರೆ. ಅವತ್ತು ಮಕ್ಕಳಿಗೆ ಹಿತವಚನ ಹೇಳುವಂಥ ಕೆಲಸ ಕೂಡ ಆಗುತ್ತೆ. ಮಕ್ಕಳು ಮತ್ತು ಪೋಷಕರು ಬಂದು ಯಾರ್ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅವರೆಲ್ಲರೂ ಸಹ ಈ ಸ್ಕಾಲರ್ಶಿಪ್ನ ತಗೊಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ. ನನ್ನ ಏನು ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ನಮ್ಮ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಅಲ್ಲಿರುವಂತಹ ಸಿಬ್ಬಂದಿ ಹತ್ರ ಹೋಗಿ ಮಾತಾಡಿದ್ರೆ ನಮ್ದು ಈವನ್ ಭಾನುವಾರ ಕೂಡ ನಮ್ಮ ಕಚೇರಿ ಓಪನ್ ಇರುತ್ತೆ. ಅಲ್ಲಿ ನಾವು ಅಪ್ಲಿಕೇಶನ್ಸ್ನ ಮಾಡಿಟ್ಟಿರ್ತೀವಿ.
ನೀವು ಸೋಮವಾರದಿಂದ ನೀವು ಅಪ್ಲಿಕೇಶನ್ಸ್ನ ತಗೊಬೋದು. ಅಪ್ಲಿಕೇಶನ್ಸ್ ತಗೊಂಡು ಅದರಲ್ಲಿ ಏನೇನು ದಾಖಲೆಗಳನ್ನು ಕೇಳಿರ್ತಾರೆ, ತುಂಬ ಸಿಂಪಲ್ ದಾಖಲೆಗಳು. ಒಂದು, ನೀವು ದಲಿತ ಸಮುದಾಯಕ್ಕೆ ಸೇರಿದಿರ ಅನ್ನುವಂಥ ಒಂದು ಜಾತಿ ಪ್ರಮಾಣ ಪತ್ರ, ಮತ್ತು ನೀವು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಮಾರ್ಕ್ಸ್ ತಗೊಂಡಿರೋ ಅನ್ನೋದಕ್ಕೆ ತಮ್ಮ ಮಾರ್ಕ್ಸ್ ಕಾರ್ಡು, ಮತ್ತು ಅದನ್ನು ನಮ್ಮವರು ಒಂದು ವೆರಿಫೈ ಮಾಡ್ತಾರೆ. ಯಾಕೋ ಎಲ್ಲನೂ ಆನ್ಲೈನಲ್ಲಿ ಸಿಗೋದ್ರಿಂದ ಈಗ ನಿಮ್ಮ ಹಾಲ್ ಟಿಕೆಟ್ ನಂಬರ್ನ ವೆರಿಫೈ ಮಾಡಿ, ಕ್ರಾಸ್ ಚೆಕ್ ಮಾಡಿ, ನಿಮ್ಮದು ಕೊಟ್ಟಿರೋಂಥ ಮಾರ್ಕ್ಸ್ ಕಾರ್ಡ್ ಸರಿ ಇದೆಯಾ ಅಂತ ಅದನ್ನು ದಾಖಲಿಸ್ತಾರೆ. ಅದರ ನಂತರ ತಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಾಗಿರ್ಬೇಕು. ಮಕ್ಕಳು ನೀವೆಲ್ಲಾದರೂ ಓದಿರಿ ಪರವಾಗಿಲ್ಲ, ಬಟ್ ನಿಮ್ಮ ವಾಸ ಇಲ್ಲಿರಬೇಕು. ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಅಡ್ರೆಸ್ಸು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರಬೇಕು. ಅಂದರೆ ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಮಂಚನಬೆಲೆ ತಾಲೂಕಿನ ಪ್ರಜೆಗಳನ್ನು, ಮಂಚೇನಹಳ್ಳಿ ತಾಲೂಕಿನ ಪ್ರಜೆಗಳು ತಾವಾಗಿರಬೇಕು.
ಮಂಚೇನಹಳ್ಳಿ.
ಅದು ಅಷ್ಟಾಗಿದ್ದರೆ ತಮಗೆ ಈ ಸ್ಕಾಲರ್ಶಿಪ್ ಸಿಗುತ್ತೆ.
ಭಾರತ ದೇಶ ಪಾಕಿಸ್ತಾನ ಮೇಲೆ ಯುದ್ಧ ಮಾಡ್ತು ಸರ್, ಅಂತ್ಯವನ್ನು ಕಂಡಿದೆ ಈಗ.
ಇನ್ನು ಇದೇ ವೇಳೆ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಕಾಂಪೌಂಡ್ನಿಂದ ಹೊರಗಡೆ ನೀಡುತ್ತಿದ್ದ ಮಧ್ಯಾಹ್ನದ ಬಿಸಿಯೂಟ ಇದೀಗ ಒಳಗಡೆ ನೀಡಲಾಗುತ್ತಿದ್ದು, ಅಲ್ಲೇನಾದರೂ ಬಿಸಿಲು ಮಳೆಗೆ ವಿದ್ಯಾರ್ಥಿಗಳು ಸಿಲುಕಿದರೆ ಅಲ್ಲಿನ ಸಿಬ್ಬಂದಿ ಜೊತೆ ಮಾತನಾಡಿ ಅಚ್ಚುಕಟ್ಟಾಗಿ ಊಟ ಮಾಡಲು ಬೇಕಾದ ವ್ಯವಸ್ಥೆ ಮಾಡಿಕೊಡಲಾಗುವುದು ಎಂದು ಹೇಳಿದರು.
ನೀವು ಹೇಳ್ತಿರೋದು ನಿಜಕ್ಕೂ ಒಳ್ಳೆಯ ವಿಷಯ. ಏನಾಗಿದೆ, ಈ ಪರ್ಮಿಷನ್ ಬಂದಿದ್ದಾದಮೇಲೆ ಕೆಲಸಗಳ ಒತ್ತಡದಿಂದ ನಾನು ಇದುವರೆಗೂ ಕಾಲೇಜ್ ಹತ್ರ ಹೋಗೋಕ್ಕಾಗಿಲ್ಲ. ನಾನು ಒಂದೆರಡು ದಿನಗಳಲ್ಲೇ ಕಾಲೇಜ್ ಹತ್ರ ಹೋಗಿ ನನ್ನ ಸಹೋದರಿಯರು ಎಲ್ಲಿ ಊಟ ಮಾಡ್ತಿದ್ದಾರೆ, ಯಾವ ರೀತಿ ವ್ಯವಸ್ಥೆಯಲ್ಲಿ ಊಟ ಮಾಡ್ತಿದ್ದಾರೆ ಒಂದು ಸಲ ಹೋಗಿ ನೋಡ್ತೀನಿ. ಮತ್ತು ಅಲ್ಲಿ ಒಳ್ಳೆಯ ಊಟದ ವ್ಯವಸ್ಥೆ ಮಾಡೋದಕ್ಕೆ, ಅವ್ರು ಕೂತ್ಕೊಂಡು ತಿನ್ನೋದಕ್ಕೆ, ನೆರಳಲ್ಲಿ ಕೂತ್ಕೊಂಡು ತಿನ್ನೋದಕ್ಕೆ, ಸಮಾಧಾನವಾಗಿ ಕೂತ್ಕೊಂಡು ಊಟ ಮಾಡೋದಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಯೋಚನೆ ಮಾಡ್ತೀನಿ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿ ಅದರ ಏನು ಖರ್ಚು ವೆಚ್ಚಗಳನ್ನು ನಾವು ನೋಡ್ಕೊತೀವಿ. ಮತ್ತು ಅದೊಂದು ಸರ್ಕಾರಿ ಸಂಸ್ಥೆ ಆಗಿರೋದ್ರಿಂದ ಮತ್ತು ಮೊದಲಾದಂತಹ ಮುಜುಗರ ಆಗೋದು ಬೇಡ. ಅದಕ್ಕೆ ಏನೇನು ಪರ್ಮಿಷನ್ಸ್ ಬೇಕೋ ಏನೋ ತಗೊಂಡು ಅದನ್ನು ಮಾಡುವಂಥ ಕೆಲಸ ಡೆಫಿನೆಟಾಗಿ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಹಾನಾಯಕ ಅಂಬೇಡ್ಕರ್ ಸೇನೆ ಅಧ್ಯಕ್ಷ ನಾರಾಯಣಸ್ವಾಮಿ ಪಿಳ್ಳಾಂಜಿ, ಯುವ ಮುಖಂಡ ಹರೀಶ್ ಗೌಡ ಆನೆಮಡುಗು, ಹರೀಶ್ ರೆಡ್ಡಿ, ಶಶಿಕುಮಾರ್, ಮುನಿನಾರಾಯಣಪ್ಪ ಸೇರಿದಂತೆ ಮುಂತಾದ ಮುಖಂಡರು ಹಾಜರಿದ್ದರು.
ಈಗ ಮತ್ತೆ ಸ್ಕಾಲರ್ಶಿಪ್ ಕೊಡುವಂತಹ ಕೆಲಸವನ್ನು ಈಗ ಮಾಡಬೇಕು ಅಂತ ಹೊರಟಿದ್ದೀವಿ. ಈಗ ಏನು ಹಿಂದಿನ ವರ್ಷ ಸಹ ತಾವೆಲ್ಲ